ವಿಡಿಯೋ ಭಾಗ ಎರಡು. ಹರಕೆಯ ರೂಪದಲ್ಲಿಯೂ ಭಕ್ತಿಯಿಂದಲೂ ತಿರುಪತಿಯಲ್ಲಿ ಮುಡಿ ದಾನ ಮಾಡುವುದು ವಾಡಿಕೆ. ಈಗಾಗಲೇ ಹಿಂದಿನ ಅಂದರೆ ಭಾಗ ಒಂದನೆಯ ವಿಡಿಯೋದಲ್ಲಿ ಮುಡಿದಾನ ಯಾಕೆ ಮಾಡಲಾಗುತ್ತದೆ ಎಂದು ಸ್ವಲ್ಪ ವಿಚಾರವನ್ನು ತಿಳಿದುಕೊಂಡಿದ್ದೇವೆ. ಮತ್ತೊಂದು ನಂಬಿಕೆಯ ಪ್ರಕಾರ ಹಿಂದಿನ ಕಾಲದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಮೇಲೆ ಇರುವೆಗಳ ಪರ್ವತವೇ ಬೆಳೆಯುತ್ತಿತ್ತಂತೆ. ಹಸುವೊಂದು ಇಲ್ಲಿಗೆ ಬಂದು ಸ್ವಾಮಿಗೆ ಹಾಲನ್ನು ನೀಡಲು ಇರುವೆ ಬೆಟ್ಟಕ್ಕೆ ಹೋಗುತ್ತಿತ್ತಂತೆ. ಇದನ್ನು ಕಂಡ ಹಸುವಿನ ಮಾಲೀಕ ಹಸುವಿನ ತಲೆಗೆ ಕೊಡಲಿಯಿಂದ ಹೊಡೆಯುತ್ತಾರೆ. ಗೋವಿಗೆ ಹೊಡೆದಂತಹ ಪೆಟ್ಟು ವೆಂಕಟೇಶ್ವರ ಸ್ವಾಮಿಗೆ ತಗಲುತ್ತದೆ. ಈ ಹೊಡೆತಕ್ಕೆ ವೆಂಕಟೇಶ್ವರ ಸ್ವಾಮಿಯು ಗಾಯಗೊಳ್ಳುತ್ತಾರೆ ಮತ್ತು ಗಾಯಗೊಂಡ ಸ್ಥಳದಲ್ಲಿ ಅವರ ಕೆಲವು ಕೂದಲುಗಳು ಉದುರಿ ಹೋಗುತ್ತದೆ. ಇದಾದ ನಂತರ ನೀಲಾದೇವಿಯು ತನ್ನ ಕೂದಲನ್ನು ಕತ್ತರಿಸಿ ವೆಂಕಟೇಶ್ವರ ಸ್ವಾಮಿಯ ಗಾಯದ ಮೇಲೆ ಇಡುತ್ತಾಳೆ. ನೀಲಾದೇವಿಯು ಗಾಯದ ಮೇಲೆ ಕೂದಲು ಹಿಡಿದ ತಕ್ಷಣ ವೆಂಕಟೇಶ್ವರ ಸ್ವಾಮಿಯ ಗಾಯ ವಾಸಿ ಆಯಿತು ಎಂಬ ನಂಬಿಕೆಯೂ ಇದೆ ಮತ್ತು ವೆಂಕಟೇಶ್ವರ ಸ್ವಾಮಿಯ ಸೌಂದರ್ಯವು ಹೆಚ್ಚಾಯಿತು ಎಂದು ಹೇಳಲಾಗುತ್ತದೆ. ಒಟ್ಟಾರೆ ದಾನ ಮಾಡಿದ ಕೂದಲುಗಳು ಗಾಯಗೊಂಡ ವೆಂಕಟೇಶ್ವರ ಸ್ವಾಮಿಯ ಸೌಂದರ್ಯವನ್ನು ಹೆಚ್ಚಿಸಿತಂತೆ. ಈ ಘಟನೆಯಿಂದ ಸಂತಸಗೊಂಡ ಭಗವಂತ ನಾರಾಯಣ ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿಯು ಕೂದಲು ಎಂಬುದು ದೇಹದ ಸೌಂದರ್ಯದ ಪ್ರಮುಖ ಭಾಗವಾಗಿದೆ ಮತ್ತು ನೀಲಾದೇವಿಯು ತನ್ನ ಕೂದಲನ್ನು ತ್ಯಾಗ ಮಾಡಿರುವುದನ್ನು ನೋಡಿ ಸ್ವಾಮಿ ಹೇಳುತ್ತಾರಂತೆ, ಯಾವ ವ್ಯಕ್ತಿ ಈ ಸ್ಥಳಕ್ಕೆ ಬಂದು ತನ್ನ ಕೂದಲನ್ನು ದಾನ ಮಾಡುತ್ತಾರೆಯೋ ಅವರ ಇಷ್ಟಾರ್ಥ ಸಿದ್ಧಿ ಆಗುವುದು ಎಂದು ವೆಂಕಟೇಶ್ವರ ಸ್ವಾಮಿ ವರವನ್ನು ನೀಡುತ್ತಾರೆ. ಈ ನಂಬಿಕೆಯ ಫಲವಾಗಿ ತಿರುಪತಿ ದೇವಸ್ಥಾನದಲ್ಲಿ ಕೂದಲನ್ನು ದಾನ ಮಾಡುವ ಸಂಪ್ರದಾಯವು ನಡೆದುಕೊಂಡು ಬಂದಿದೆ. ಇದಷ್ಟೇ ಅಲ್ಲದೆ ಶ್ರೀನಿವಾಸ ಸ್ವಾಮಿ ತನ್ನ ವಿವಾಹದ ಸಂದರ್ಭದಲ್ಲಿ ತೀರಿಸುವುದಕ್ಕಾಗಿ ತಿರುಪತಿಯ ತಿಮ್ಮಪ್ಪನು ಕಲಿಯುಗದಲ್ಲಿ ತನ್ನ ಭಕ್ತರು ನನಗೆ ಚಿನ್ನ, ಬೆಳ್ಳಿ, ಹಣ ಮತ್ತು ಕೂದಲನ್ನು ಹರಕೆಯ ರೂಪದಲ್ಲಿ ದಾನ ಮಾಡುತ್ತಾರೆ. ಇದರಿಂದ ಕುಬೇರ ನಿನ್ನ ಸಾಲವನ್ನು ನಾನು ತೀರಿಸುತ್ತೇನೆ ಎಂದು ಭರವಸೆಯನ್ನು ನೀಡಿರುತ್ತಾರೆ. ಹೀಗಾಗಿ ತಿರುಪತಿಗೆ ತೆರಳಿ ಕೂದಲು ಅಥವಾ ನಮ್ಮ ಕೈಲಾದಷ್ಟು ದಾನವನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ತಿರುಪತಿಯಲ್ಲಿ ಮುಡಿಯನ್ನು ದಾನ ಮಾಡುವುದರಿಂದ ಆ ವ್ಯಕ್ತಿಯ ಪಾಪಕರ್ಮಗಳು ನಾಶವಾಗುತ್ತದೆ, ಜೀವನದಲ್ಲಿ ಮೋಕ್ಷವನ್ನು ಹೊಂದುತ್ತಾನೆ ಎಂಬ ಅಗಾಧವಾದ ನಂಬಿಕೆ ಇದೆ. ಇವಿಷ್ಟು ಇಂದಿನ ಮಾಹಿತಿ. ಮತ್ತೆ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.